Hello, good morning, welcome back to my channel. So ಇವತ್ತು ಫ್ರೈಡೇ, ಮೇ 10ನೇ ತಾರೀಕು. ಆ್ಯಂಡ್ ಚೀನು ಮರಿ ನೋಡಿ ಅಲ್ಲಿ ಕಾಣಿಸ್ತಿದ್ದಾಳೆ. ಇವತ್ತು ಮೇ 10ನೇ ತಾರೀಕು, ಫ್ರೈಡೇ ಬೇರೆ. ಆ್ಯಂಡ್ ಒಳ್ಳೆ ದಿವಸ ಕೂಡ, ಅಕ್ಷಯ ತೃತೀಯ. ಆ್ಯಂಡ್ ನಾನು ಪ್ರೀವಿಯಸ್ ವ್ಲಾಗಲ್ಲಿ ಹೇಳಿದಾಗೆ ಗೋಲ್ಡ್ ಪರ್ಚೇಸ್ ಮಾಡಲಿಕ್ಕಿದೆ ಅಂತ ಹೇಳಿದ್ದೆ ಗುಂಡುಗೆ. ಸೊ ಹೋಗುದು ಅದೇ ಒಂದು ಖುಷಿ ನಮಗೆ. ಸೊ ಇವತ್ತಿನ ದಿವಸದ್ದು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ದಿವಸ ಏನೆಲ್ಲ ಆಗುತ್ತೆ, ಏನು ಗೋಲ್ಡ್ ಪರ್ಚೇಸ್ ಮಾಡಿದ್ವಿ, ಆ್ಯಂಡ್ ಯಾರೆಲ್ಲ ಹೋಗ್ತಾ ಇದ್ದೇವೆ, ಆ್ಯಂಡ್ ಯಾರೆಲ್ಲ ಯಾವ ಯಾವ ಗೋಲ್ಡ್ ಪರ್ಚೇಸ್ ಮಾಡಿದ್ವಿ ಅಂತ ಹೇಳ್ತೀನಿ ನಾನು. ಸೊ ಅಕ್ಷಯ ತೃತೀಯದಲ್ಲಿ ಎಂತ ಒಂದು ಏನಾದರೂ ಒಂದು ಚಿಕ್ಕದಾಗಿರೋ ಗೋಲ್ಡ್, ಬೆಳ್ಳಿ ಕಾಯಿನ್ ಆ ಥರ ಏನಾದರೂ ಬೆಳ್ಳಿ ಐಟಮ್ಸ್ ಅಥವಾ ಗೋಲ್ಡ್ ಐಟಮ್ಸ್ ತೊಗೊಂಡ್ರೆ ವರ್ಷ ಪೂರ್ತಿ ಎಂತ ಒಂದು ಗೋಲ್ಡ್ ತಗೊಳ್ಳಿಕ್ಕಾಗುತ್ತೆ ಆ್ಯಂಡ್ ಒಂಥರ ಅದೃಷ್ಟ ಇರುತ್ತೆ ಅಂತ ಹೇಳ್ತಾರೆ. ಸೊ ಅದೊಂದು ನಂಬಿಕೆ ಅಷ್ಟೇ ಹಿಂದೂಗಳ ಪ್ರಕಾರ. ಸೊ ಹಾಗಾಗಿ ನಾನು ಅಷ್ಟೇ ಅಕ್ಷಯ ತೃತೀಯಕ್ಕೆ ಫಸ್ಟ್ ಟೈಮ್ ಗೋಲ್ಡ್ ಪರ್ಚೇಸ್ ಮಾಡ್ತಾ ಇರೋದು. ಹೀಗೆ ಪರ್ಚೇಸ್ ಮಾಡಿದ್ದೇನೆ. ರೀಸೆಂಟಾಗಿ ಚೈನ್ ಕೂಡ ಪರ್ಚೇಸ್ ಮಾಡಿದ್ವಿ. ಆ್ಯಂಡ್ ಅಕ್ಷಯ ತೃತೀಯಾಗೆ ಅಂತೇಳಿ ಪರ್ಚೇಸ್ ಮಾಡಿಲ್ಲ ಇಷ್ಟರವರೆಗೂ. ಗುಂಡು ಕೂಡ ಪರ್ಚೇಸ್ ಮಾಡಿಲ್ಲ ಅಂತೆ. ಅವಳು ಫಸ್ಟ್ ಟೈಮ್, ನಾನು ಫಸ್ಟ್ ಟೈಮ್. ಆ್ಯಂಡ್ ಆಶಾ ಬರ್ತೇನೆ ಅಂತ ಹೇಳಿದಾಳೆ, ಬಟ್ ಗೊತ್ತಿಲ್ಲ ಲಾಸ್ಟ್ ಮೂಮೆಂಟಲ್ಲಿ ಬರ್ತಾಳೆ ಇಲ್ವಾ ಅಂತೇಳಿ. ಸೊ ಬಂದರೆ ಗೊತ್ತಾಗುತ್ತೆ. ಅವಳು ಕೂಡ ಪರ್ಚೇಸ್ ಮಾಡ್ತೇನೆ ಅಂತ ಹೇಳಿದಾಳೆ. ಸೊ ಯಾ, ತುಂಬ ತುಂಬ ಹೇಳಿದೆ, ಸಾರಿ. ಓಕೆ, ಈ ವ್ಲಾಗನ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಗುಂಡು ಕೂಡ ಆಲ್ರೆಡಿ ಬಂದು ಕೂತ್ಕೊಂಡಿದ್ದಾಳೆ ಅಷ್ಟೇ, ಏನೋ ಕೆಲಸ ಮಾಡ್ತಾ ಇದ್ದಾಳೆ ನೋಡಿ. ಇನ್ನು ಹೊರಡಬೇಕು. ಒಂದು ಅದು ತಗೊಳ್ಳಿಕ್ಕೆ ಒಳ್ಳೆ ಟೈಮಿಂಗ್ಸ್ ಅಂದರೆ 12:15ರಿಂದ 1:55ರ ತನಕ ಇದೆ, ಹತ್ರ 2 ಗಂಟೆ ತನಕ ಇದೆ ಅಂತೆ ಡೇ. ಮತ್ತು ಈವ್ನಿಂಗ್ ಕೂಡ ಟೈಮಿಂಗ್ಸ್ ಇದೆ. ಈವ್ನಿಂಗ್ ನಂಗೆ ಗೊತ್ತಿಲ್ಲ ಯಾವ ಟೈಮಿಂಗ್ಸ್ ಅಂತೇಳಿ. ನಾವು ಬೆಳ್ತಂಗಡಿ ಮುಳಿಯಕ್ಕೆ ಹೋಗ್ತಿದ್ದೇವೆ. ಇಲ್ಲಿಂದ 11:30, 11:45 ಅಷ್ಟೊತ್ತಿಗೆಲ್ಲ ಹೋದರೆ 12 ಗಂಟೆಗೆಲ್ಲ ರೀಚ್ ಆಗ್ತೇವಲ್ಲ. ಸೊ ಆವಾಗ ಗೋಲ್ಡ್ ಪರ್ಚೇಸ್ ಮಾಡಲಿಕ್ಕೆ ಕರೆಕ್ಟ್ ಟೈಮಿಂಗ್ ಆಗುತ್ತೆ ಅಂತೇಳಿ ಅಂದ್ಕೊಂಡು 11:45ಕ್ಕೆ ಹೊರಡ್ತಿದ್ದೇವೆ ನಾವು. ಇವಾಗ ಒಂದು ಎಷ್ಟು 9:30, 9:45 ಆಗ್ತಾ ಬಂತು. ಸೊ ಬೆಳಿಗ್ಗೆ ಬೇಗನೆ ಎದ್ದು ಹೋಗಿದ್ದಾಳೆ ಗುಂಡು ಮನೆಗೆ. ಅಷ್ಟು ಖುಷಿಯಲ್ಲಿದ್ದಾಳೆ ಇವತ್ತು ಗೋಲ್ಡ್ ಪರ್ಚೇಸ್ ಮಾಡಲಿಕ್ಕೆ ಉಂಟು ಅಂತ ನನ್ನ ಗುಂಡು. ಸೊ ಯಾ, ಮತ್ತೆ ಹೋಗಬೇಕಾದ್ರೆ ನಾನು ಸಿಗ್ತೀನಿ. ಓಕೆ, ಬಾಯ್.
ಕೇಂಡು.
ಇಲ್ಲಿ ನೋಡಿ ಗೈಸ್, ನಂದು ಮೇಕಪ್ ಪ್ರಾಡಕ್ಟ್ ಎಲ್ಲ ತೊಗೊಂಡು ವೇಸ್ಟ್ ಮಾಡ್ತಿದ್ದಾಳೆ ನೋಡಿ, ಇಲ್ಲಿ ಮುಖಕ್ಕೆಲ್ಲ ಹಚ್ಕೊಂಡು. ಮೇಕಪ್ ಮಾಡೋದಂತೆ. ಎಂಥ ಪ್ರೈಮರು ಮಾಯ್ಶ್ಚರ್ ಏನು ಹಾಕಲಿಲ್ಲ, ಡೈರೆಕ್ಟ್ ಫೌಂಡೇಶನ್ ಹಾಕ್ಕೊಂಡು ಮೇಕಪ್ ಮಾಡ್ತಿದ್ದಾಳೆ ನೋಡಿ. ಇನ್ನು ಒಂದು 11:30 ಅಷ್ಟೊತ್ತಿಗೆ, 11:45 ಅಷ್ಟೊತ್ತಿಗೆ ನಾವು ಗೋಲ್ಡ್ ಶಾಪಿಂಗ್ಗೆ ಹೋಗ್ತೇವೆ ಗುಂಡುಗೆ. ನೋಡಿ ಗೈಸ್, ನೋಡಿ ನೋಡಿ ನೋಡಿ.
ಸುಮ್ಮನೆ ಇವಾಗೆಲ್ಲ ಹೊರಡುದು, ಇನ್ನೂ ಟೈಮ್ ಇದೆ. ಇವಾಗ ಜಸ್ಟ್ ಟೈಮ್ ಆಗಿದೆ ಎಷ್ಟು ಗೊತ್ತಾ? 9:58. ನಾವು ಹೋಗುದು ಒಂದು 11:45 ಅಷ್ಟೊತ್ತಿಗೆಲ್ಲ ಹೋಗುದು. ಇದು ಇವಾಗ ವೇಸ್ಟ್, ನಂದು ಪ್ರಾಡಕ್ಟ್ ಎಲ್ಲ ವೇಸ್ಟ್ ಮಾಡಿದಾಳೆ ನೋಡಿ, ಇದೆಲ್ಲ ಬಿಸಾಡಿ ಇಟ್ಟಿದ್ದಾಳೆ. ಗೈಸ್ ನೋಡಿ, ರೆಡಿಯಾಗೆಲ್ಲ ಆಯಿತು ಗುಂಡು. ಅವಳೇ ಮೇಕಪ್ ಮಾಡ್ಕೊಂಡಿದ್ದು. ಸಿ ತೋರಿಸ್ತೇನೆ ಹೇಗೆ ಕಾಣಿಸ್ತಾಳೆ ನೋಡಿ. ಕಣ್ಮುಚ್ಚು.
ಅದು ಜಾಸ್ತಿ ಉಂಟು.
ಸುಮ್ಮನೆ ಮೇಕಪ್ ಮಾಡ್ಕೊಂಡಿದ್ದು. ಇವಾಗ ತೆಗಿತಾಳೆ ಅವಳು. ಇವಾಗ ಹೊರಡಬೇಕಾದ್ರೆ ತೆಗಿಬೇಕಲ್ಲ, ತೆಗಿತಾಳೆ ಅವಳು. ನೋಡಿ ಗೈಸ್, ಗುಂಡುಗೂ ಮೇಕಪ್ ಮಾಡಲಿಕ್ಕೆ ಬರ್ತದೆ. ಇವಾಗ ಹೋಗಿ ಮುಖ ತೊಳಿತಾಳೆ ನೋಡಿ, ಸುಮ್ಮನೆ ವೇಸ್ಟ್.
ಅವಾಗ ನನ್ನ ಮೇಕಪ್ ಎಲ್ಲ ಹೋಗಿ ಕಪ್ ಕಪ್ ಕಾಣ್ತೀನಿ. ಈಗ ನಾನು ಹಾಕಿಲ್ಲ ಅಷ್ಟೊಂದು.
ಲೈಟಾಗಿ ಮಾಡಿದಾಳೆ, ಚೆನ್ನಾಗಾಗಿದೆ. Not bad girl, not bad.
ತುಕೆ ತುಪ್ಪೆ ನಮ್ಮನೆ.
And ನಿನ್ನೆ ಹಾಕಿದ್ದು ಮದ್ರಂಗೆ ತೋರಿಸು, ಮದ್ರಂಗೆ ತೋರ್ಸಕ್ಕ ಇದು. ಗೈಸ್ ನೋಡಿ, ತಕ ತೋರ್ಸಪಲ್ಲ. ಗೈಸ್ ನೋಡಿ, ನಿನ್ನೆ ಇದು ಮದರಂಗಿದು ಸೊಪ್ಪಿದೆ ಅಲ್ಲ, ಅದನ್ನು ಕಡ್ದು ಹಾಕಿದ್ದು ನೋಡಿ.
ಕಡ್ದು. ಓ, ನಂದು ಸ್ಟಿಕ್ಕರ್ ಇಲ್ಲೇ ಉಂಟು.
ನನ್ನ ಸ್ಟಿಕ್ಕರ್ ಹಾಕ್ಕೊಂಡಿದ್ದಾಳೆ. Look at guys. So ಹೊರಡಿ ಎಲ್ಲ ಆಯಿತು ನಂದು. ಇನ್ನೊಂದು ಸ್ಟಿಕ್ಕರ್ ಇಟ್ಕೊಳ್ಳಿಕ್ಕಿದೆ. ನಂದು ಸ್ಟಿಕ್ಕರ್ ಮುಗ್ದಿದೆ. ಸೊ ಹಾಗಾಗಿ ಗುಂಡು ಜೊತೆ ಬರಬೇಕಾದ್ರೆ ತೊಗೊಂಡು ಬಾ ಅಂತ ಹೇಳಿದೆ. ಆ್ಯಂಡ್ ಈ ಟಾಪ್ ಮತ್ತು ಬ್ಲೂ ಜೀನ್ಸ್ ವೇರ್ ಮಾಡಿದ್ದೇನೆ. ಇನ್ನೊಂದು ಟಾಪ್ ಹಾಕ್ಕೊಂಡಿದ್ದೆ, ಬಟ್ ಅದು ತುಂಬ ಅಗಲ ಅಗಲ ಕಾಣ್ತದೆ, ಇನ್ನೂ ದಪ್ಪ ಜಾಸ್ತಿನೇ ಕಾಣ್ತೇನೆ. ಸೊ ಹಾಗಾಗಿ ಅದು ವೇರ್ ಮಾಡಿಲ್ಲ. ಆ್ಯಂಡ್ ಆಶಾ ಬಂದಿದ್ಲು, ಮನೆಗೆ ಹೋಗಿ ಬರ್ತೇನೆ ಅಂತ ಹೋದ್ಲು. ಆ್ಯಂಡ್ ಮುಖಕ್ಕೆ ಎಂತ ಕೂಡ ಹಾಕಿಲ್ಲ, ಒಂದು ಸನ್ಸ್ಕ್ರೀನ್ ಮಾತ್ರ ಹಾಕ್ಕೊಂಡಿದ್ದೇನೆ. ಆ್ಯಂಡ್ ಲಿಪ್ಸ್ಟಿಕ್ ಮತ್ತು ಕಾಜಲ್ ಅಷ್ಟೇ. ಆ್ಯಂಡ್ ಗುಂಡು ಬರ್ತಾಳೆ, ಆ ಗುಂಡು ಹೊರಡ್ತಾ ಇದ್ದಾಳೆ ಅಷ್ಟೇ. ಗುಂಡು ಕೂಡ ಹೊರಡ್ತಾ ಇದ್ದಾಳೆ. ಆ್ಯಂಡ್ ನಾನು, ಆಶಾ, ಗುಂಡು ಮೂರು ಜನ ಹೋಗ್ತಿದ್ದೇನೆ. ಮೂವರದು ಅಕ್ಷಯ ತೃತೀಯಕ್ಕೆ ಫಸ್ಟ್ ಗೋಲ್ಡ್ ಪರ್ಚೇಸ್. ಸೊ ಎಕ್ಸೈಟೆಡ್ ಆಗಿದ್ದೇನೆ. ಸೊ ಇವಾಗಲೇ ಟೈಮ್ ನೋಡಿ 11:38 ಆಯಿತು. ಹೋಗ್ಬೇಕಿನ್ನು, ಆಟೋಗೆ ಕಾಲ್ ಮಾಡಬೇಕು. ಎಸ್, ಹೊರಡಿ ಆಯಿತು. ಆಟೋಗೆ ಕಾಲ್ ಮಾಡಿದೆ ನಾನು. ಗುಂಡುನು ಬಂದ್ಲು, ಆಶಾನು ಬಂದ್ಲು. ಸೊ ಆಟೋಗೆ ಕಾಲ್ ಮಾಡಿದೆ, ಬರ್ತಾ ಇದೆ ಅಂತೆ. ಗುಂಡೇನೊಂದು ಫೋಟೋ ದೆಪ್ಪುದಿ. ಆಶಾ ಕೂಡ ರೆಡಿ ಆಗಿದ್ದಾಳೆ.
ನೋಡಿ ಫ್ರೆಂಡ್ಸ್, ನಾನು ರೆಡಿ ಆಗಿದ್ದೇನೆ.
ಆಶೆಯ ಬ್ಲೂ ಟಾಪ್ ವೇರ್ ಮಾಡಿದ್ದಾಳೆ.
ಮೊನ್ನೆದು ಇದಲ್ಲ, ಇದು ಬೇರೆ ಬೇರೆ.
ಮೊನ್ನೆದಲ್ಲ, ಮೊನ್ನೆದಲ್ಲ. ಆ್ಯಂಡ್ ಗುಂಡನ್ನು ತೋರಿಸ್ತೇನೆ ನೋಡಿ. ಎಲ್ಲ ಬಂದು ಬಂದು ಹಚ್ಕೋ ಆಯ್ತಾ. ನೋಡಿ ಗೈಸ್, ಎಲ್ಲ ಖಾಲಿ ಮಾಡೋದು ನಂದು ಪರ್ಫ್ಯೂಮ್ ನೋಡಿ. ಖಾಲಿಗೆ ಯಾರಾದರೂ ಪರ್ಫ್ಯೂಮ್ ಎಲ್ಲ ಹಾಕ್ತಾರ ನೋಡಿ ಇಲ್ಲಿ.
ಹೋಗಿ ಮಾರ್ರೆ, ನೀ ಎಂತ?
ಆಟೋ ಬಂದಿದೆ. ಆ ಬರ್ಪೆ ಬಾ ಮರ್ಪೆ. ಹಾಂ, ನಂದು ಝೂಪ್ ಬ್ಯಾಗ್ ಇಟ್ಕೊಂಡಿದ್ದೀನಿ. ಸರಿ ಮರಿ, ಬಾಯ್.
ಗೈಸ್ ನೋಡಿ, ಇಲ್ಲಿ ಫೋಟೋ ಬಂದು ನಿಂತಿದೆ. ಗೈಸ್, ಬಂದ್ವಿ ನಾವು ಮುಳಿಯಕ್ಕೆ. ನೋಡಿ, ಇವರಿಬ್ರು ಹೋಗ್ತಾ ಇದ್ದಾರೆ already. Guys, already full rush ಇದೆ ಗೈಸ್. ಇವತ್ತು ಅಕ್ಷಯ ತೃತೀಯ ಅಲ್ವಾ, ಹಾಗಾಗಿ. ಒಳಗೆ ಎಂಟರ್ ಆದ್ವಿ ಗೈಸ್. ನೀವೇ ನೋಡಿ ಎಷ್ಟು ಜನ ಇದ್ದಾರೆ ಅಂದರೆ ಸಿಕ್ಕಾಪಟ್ಟೆ ಜನ ಇದ್ದರು. ಆಬ್ವಿಯಸ್ಲಿ ಅಕ್ಷಯ ತೃತೀಯ ಅಂದಮೇಲೆ ಜನ ಇದ್ದೇ ಇರ್ತಾರೆ. ಸೊ ಹೋದ್ವಿ, ಕೂತ್ಕೊಂಡ್ವಿ ಸ್ವಲ್ಪ ಹೊತ್ತು. ನಾವು ಸ್ವಲ್ಪ ಹೊತ್ತಲ್ಲ, ತುಂಬ ಹೊತ್ತು ವೆಯ್ಟ್ ಮಾಡಿದ್ವಿ ನಾವು. ಇಲ್ಲಿ ನೋಡಿ, ಒಂದು ನಿಮಿಷ ಮುಲ್ತಲ್ಲ. ಇಲ್ಲಿ ಗೋಲ್ಡ್ ಶಾಪಲ್ಲಿ ಐಸ್ ಕ್ರೀಮ್ ತಿನ್ನೋದು ನೋಡಿ.
ಅವ್ರ ಐಸ್ ಆಗಿರ್ಲಿ ಅಂತ.
ಗೋಲ್ಡ್ ಶಾಪಲ್ಲಿ ಐಸ್ ಕ್ರೀಮ್ ತಿಂತಾರೆ ಇಲ್ಲಿ ನೋಡಿ. ಅಷ್ಟು ರಶ್ ಇದೆ ಗೈಸ್ ನೋಡಿ.
ಸೈ.
ಇಜ್ಜಿದಿ ಇಜ್ಜಿದಿ ಕರೆಕ್ಟ್ ಆಪ್ ನಾನೊಂದು.
ಅಷ್ಟಿ ಬರ್ತದೆ.
ಗೈಸ್, ಆಶಾ ಇದನ್ನ ಚೂಸ್ ಮಾಡಿದಾಳೆ ನೋಡಿ, this one. ಒಂದು ರೈಸ್ ವಿಡಿಯೋ ವಿಡಿಯೋ. ಗೈಸ್ ನೋಡಿ, ಇದು ಗುಂಡುದು ಚೈನ್. ಪತೊನ್ ದೆತೊನ್.
ನನ್ನ ಡ್ರೀಮ್ ಕಮ್ ಟ್ರೂ ಆಯ್ತು.
ದಾದಾ ಪಾಡುವೆಗೆನಾ?
ಹಾಂ.
ಹಾಂ
I like this.
Guys, ನನಗೆ ತುಂಬ ಇಷ್ಟ ಆಯಿತು this one. Guys, ಇದು diamond collection.
600.
Guys ನೋಡಿ, ಡೈಮಂಡ್ ಡೈಮಂಡ್ ಮುಟ್ಟ ತೋರಿಸ್ಕೊಂಡು ಗೈಸ್, ಸಿ ಡೈಮಂಡ್. ಗೈಸ್, ಇಲ್ಲಿ ಆಶಾ ಮತ್ತು ಗುಂಡು 1 ಗ್ರಾಮ್ ಚಿನ್ನ ಪರ್ಚೇಸ್ ಮಾಡಿದರೆ ಬೆಳ್ಳಿ ಕಾಯಿನ್ ಉಚಿತ ಅಂತಿತ್ತು. ಸೊ ಆ ಬೆಳ್ಳಿ ಕಾಯಿನ್ ಬದಲಾಗಿ ಅವಳು ಬೆಳ್ಳಿದ್ದು ಬ್ರಾಸ್ಲೆಟ್ ನೋಡ್ತಾ ಇದ್ರು. ಬಟ್ ನಾನು ಬಂದೆ ಗೈಸ್, ಡೈಮಂಡ್ ಶಾರ್ಟ್ ಮಂಗಲಸೂತ್ರ ಇದಲ್ವಾ, ಆ ಸೆಕ್ಷನಿಗೆ ಬಂದೆ. Look at guys, so pretty ಅಲ್ಲ? ನನಗೆ ಅದನ್ನ ನೋಡಿ ನಾನು ಕಳೆದೋದೆ ಗೈಸ್, ಅಷ್ಟು ಸಖತ್ತಾಗಿತ್ತು. ಆ್ಯಂಡ್ ಇದರಲ್ಲಿರೋ ಯಾವ ಡಿಸೈನನ್ನು ಬೇಕಿದ್ದರೂ ನೀವು ಆರ್ಡರ್ ಮಾಡ್ಬೋದು ಅಥವಾ ಪರ್ಚೇಸ್ ಕೂಡ ಮಾಡ್ಬೋದು. ಸಖತ್ತಾಗಿತ್ತು ಕಲೆಕ್ಷನ್ ಗೈಸ್. ಮುಳಿಯದಲ್ಲಿ ಸ್ಕೀಮ್ ಮಾಡೋದಾದರೆ ಆಪ್ಷನ್ ಇದೆ.
ಸ್ಟಾರ್ಟಿಂಗ್ ಐತಿ ರಡ್ಡರ್ ಇಡ್ದದ.
ಅವರಲ್ಲಿ ಇದು ಹಾಕಿ ಇಡ್ತಿದ್ದಾರೆ. ಸಪ್ಲೈ ಮಂದೊಂದೊಲ್ಲೆ ಎಂಕಿಜ್ಜ.
ಟ್ರಸ್ಟ್ ಮೀ ಗಾಯ್ಸ್, ಅಷ್ಟೊಂದು ರಶ್ ಇದ್ರೂ ಎಲ್ಲ ಸ್ಟಾಫ್ ಕೂಡ ಅಷ್ಟೇ ತಾಳ್ಮೆಯಿಂದ ಇದ್ದರು. ಅಷ್ಟೊಂದು ಪೇಷನ್ಸ್ ಅವರಲ್ಲಿತ್ತು. ಸೊ ಪರ್ಟಿಕ್ಯುಲರಾಗಿ ಹೇಳಬೇಕು ಅಂದರೆ, ನಾನಿವಾಗ ಮಾತಾಡ್ತಿದ್ದೀನಲ್ಲ, ನಮಗೆ ಬಿಲ್ ಮಾಡ್ತಿದ್ರಲ್ಲ, ಅವ್ರ ಹೆಸರು ಪ್ರಕಾಶ್ ಅಂತ ಹೇಳಿ. ಕರೆಕ್ಟ್ ಗೊತ್ತಿಲ್ಲ, I think ಯಾ ಪ್ರಕಾಶ್ ಅಂತ ಇರಬೇಕು, ಗೊತ್ತಿಲ್ಲ. ಲಾಸ್ಟ್ ಟೈಮ್ ಕೂಡ ನಾನು ಒಂದು ಚೈನ್ ಪರ್ಚೇಸ್ ಮಾಡಬೇಕಾದ್ರೆ ಅವರೇ ನಂಗೆ ಸಿಕ್ಕಿದ್ರು ಸ್ಟಾಫಾಗಿ. ಇನ್ನೊಬ್ರು ಇದ್ದರು ಲೇಡಿ, ಅವ್ರ ಹೆಸರು ನೆನಪಿಲ್ಲ ನನಗೆ. ಸೊ ಅವ್ರು ಕೂಡ ಅಷ್ಟೇ ತುಂಬ ಫ್ರೆಂಡ್ಲಿಯಾಗಿ ಮಾತಾಡಿಸಿದ್ರು, ಎಲ್ಲ ಇನ್ಫಾರ್ಮೇಷನ್ ಎಲ್ಲ ಕೊಟ್ಟರು. ಆ್ಯಂಡ್ ನಾವು ಮೂರು ಜನನೂ ಒಂದು ಸ್ಕೀಮ್ ಕೂಡ ಮಾಡ್ಕೊಂಡ್ವಿ. ಬಿಲ್ಲಿಂಗ್ ಹತ್ರ ಸ್ವಲ್ಪ ಲೇಟ್ ಆಯಿತು. ಸೊ ಎಲ್ಲ ಬಿಲ್ಲಿಂಗ್ ಎಲ್ಲ ಮಾಡಿಕೊಂಡು ನಾವು ಹೊರಟ್ವಿ. ಗೈಸ್ ನೋಡಿಲ್ಲಿ, ಗೋಲ್ಡ್ ಎಲ್ಲ ಪರ್ಚೇಸ್ ಮಾಡಿದ್ರು.
ಫುಲ್ ಹ್ಯಾಪಿ, ಫುಲ್ ಖುಷಿ.
ಗೈಸ್, ಗೋಲ್ಡ್ ಎಲ್ಲ ಪರ್ಚೇಸ್ ಆಯಿತು ಗೈಸ್. ಇವಾಗ ಟೈಮ್ ಕರೆಕ್ಟಾಗಿ 3:12 ಆ್ಯಂಡ್ 12 ಗಂಟೆ ಕರೆಕ್ಟ್ ಇಲ್ಲ ಇಲ್ಲಿ ಇದ್ವಿ ನಾವು. ಇವಾಗ 3:15ಗೆ ಹೋಗ್ತಾ ಇದ್ದೇವೆ. ಬೆಳಿಗ್ಗೆಯಿಂದ ಇಲ್ಲಿ ಜ್ಯೂಸ್ ಕುಡ್ದಿದ್ದೆ, ಮತ್ತೆ ಎಂತ ತಿಂದಿಲ್ಲ ನಾನು. ಹಂಗಂತೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾ ಇದೆ. ಗೈಸ್, ಲುಕ್ ಎಟ್ ಹೋಟೆಲ್ ಬಂದ್ವಿ ನೋಡಿ.
ಅಂಚೆ ಒಂದು ಪ್ಲಾನಿಂಗ್ ಇತ್ತು.
ಗೈಸ್, ಬಂದ್ವಿ ಹೋಟೆಲ್ಗೆ ನಾವು. ಹಾ, ಗಾಡ್, ಆರ್ಡರ್ ಮಾಡಿ ಬೇಗ ಬೇಗ, ನನಗೆ ಹೊಟ್ಟೆ ಹಸಿತಿದೆ. ಅವ್ರಿಗೆ ಹೊಟ್ಟೆ ಹಸಿತಿದಿಲ್ವೋ ಗೊತ್ತಿಲ್ಲ, ನಂಗಂತೂ ಹೊಟ್ಟೆ ಹಸಿತಿದೆ. ನಾನು ಎಂತ ತಿಂದಿಲ್ಲ ಬೆಳಿಗ್ಗೆಯಿಂದ. ಸೊ ಗೋಲ್ಡ್ ಪರ್ಚೇಸ್ ಆಯಿತು, ಇನ್ನು ಊಟ ಮಾಡಿ ಮನೆಗೆ ಹೋಗೋದು. ಗೈಸ್, ಬಿರಿಯಾನಿ ಬಂತು, ಫಸ್ಟ್ ಊಟ ಮಾಡ್ತೇನೆ ನಾನು. ಆಗ್ತಲ್ಲ ಸರಿ. Prawns ghee roast guys.
ನಮ್ಮ ಫೇವ್ರೆಟ್ ಗೈಸ್.
ಬಿರಿಯಾನಿ ತಿಂದಾಯಿತು, ಆಮೇಲೆ ಚಿಕನ್ ಪೆಪ್ಪರ್ ಡ್ರೈ ತಿಂದಾಯಿತು, ಆಮೇಲೆ ಎಂತ ಎಟ್ಟಿಯಾ ಹಾಂ ಪ್ರಾನ್ಸ್ ತಿಂದಾಯಿತು.
ಪ್ರಾನ್ಸ್.
ಇವಾಗ ವಾಪಸ್ ಎಕ್ಸ್ಟ್ರಾ ರೈಸ್ ತಗೊಂಡು ತಿಂತಿದ್ದಾಳೆ ನೋಡಿ.
Because ನಂದು ಫೇವ್ರೆಟ್ ಪ್ರಾನ್ಸ್ ಅಂದರೆ ನನಗೆ ಜೀವ.
ಇದು second time white rice extra ತಗೊಂಡು ತಿಂತಿರೋದು ಇವರಿಬ್ರು ನೋಡಿ. ಇವಳು ಸಹ.
ಜಸ್ಟ್ ರೀಚ್ ಆದ್ವಿ ಮನೆಗೆ, ಕರೆಕ್ಟಾಗಿ 4:30 ಆಯಿತು. ಆ್ಯಂಡ್ ಬರಬೇಕಾದ್ರೆ ಗುಂಡು ಅಮ್ಮ ಸಹ ಸಿಕ್ಕಿದ್ರು ನೋಡಿ ಉಜಿರೆಯಲ್ಲಿ, ಅವ್ರನ್ನ ಕೂರಿಸ್ಕೊಂಡು ಬಂದೆ. ಆ್ಯಂಡ್ ಈಗೆಲ್ಲ ಓಪನಿಂಗ್ ಮಾಡ್ತಾ ಇದ್ದಾರೆ, ತೋರಿಸ್ತೇನೆ ಏನೆಲ್ಲ ಪರ್ಚೇಸ್ ಮಾಡಿದ್ದೇವೆ ಅಂತ. ವೆಯ್ಟ್ ನೋಡಿ ಗೈಸ್, ಇದು ಗುಂಡುದು ಚೈನ್.
ಎನ್ನ ಚೈನ್ ಉಂಡು.
ಗುಂಡು ಚೈನ್ ಅಮ್ಮ ತಶ್ಪಲ. ಇದು ಆಶಂದು ರಿಂಗ್ ನೋಡಿ ಗೈಸ್, ಇದು ಆಶಂದು ರಿಂಗು. ಗುಂಡು ಅಮ್ಮ ನೋಡ್ತಾ ಇದ್ದಾರೆ ಅವರ ಚೈನ್.
ಇವರೇನ ನಮ್ಮ?
<laughs> ಇದು ಗುಂಡು ದಮ್ಮ ನೋಡ್ತಾ ಇದ್ದಾರೆ. ಅಲ್ಲೇ ಶೋಕ್ ತೋಜನ್ ಪಾರ್ದು ಪ್ರತಿಯ. ಆ್ಯಂಡ್ ಇದೊಂದು ಆಶಂದು, ಇದು ಪೆಂಡೆಂಟ್ ಅವಳ ತಂಗಿಗೆ ಸರಿದಿಲ್ಲ ಗೈಸ್. ಇದು ಪೆಂಡೆಂಟ್, ಇದು ಆಶಾ ತಗೊಂಡದ್ದು. ಇದು ಅವಳ ಸಿಸ್ಟರಿಗೆ ಅಂತೆ, ಅಶ್ವಿನಿಗೆ. ನನ್ನ ಜೊತೆ ಇತ್ತು ನೋಡಿ, ಅದನ್ನ ನೋಡಿ ಅವಳಿಗೆ ಆಸೆ ಆಗಿತ್ತು. ಸೊ ಹಾಗಾಗಿ ಸೇಮ್ ಪೆಂಡೆಂಟ್ ಹಾಂ ಅವಳ ತಂಗಿಗೆ ಗಿಫ್ಟ್ ಮಾಡಿದಾಳೆ. ಇದೊಂದು ನೋಡಿ, ಇದು ಆಶಂದು, ಇದು ಮತ್ತೆ ಇದು ಆಶಂದು.
ಕೆಬಿತ ಚೈನ್.
ಇದು ಆ್ಯಕ್ಚುಲಿ ಬ್ರಾಸ್ಲೆಟ್, ಇದು ಗುಂಡುದು. ಇದು ಗುಂಡುಗೆ ಫ್ರೀ ಕಾಯಿನ್ ಸಿಗ್ತದಲ್ಲ, 1 ಗ್ರಾಮ್ ಚಿನ್ನ ಎಂತ ತಗೊಂಡ್ರೆ, ಅದರಲ್ಲಿ ಅವಳು ಈ ಬ್ರಾಸ್ಲೆಟ್ನ ಪರ್ಚೇಸ್ ಮಾಡಿದ್ದಾಳೆ. ಇದು ಬ್ರಾಸ್ಲೆಟ್ ಬೆಳ್ಳಿದ್ದು. ಇದು ಆಶನಿಗೆ ಎಂತ ಗೋಲ್ಡು ಅಲ್ಲ, ಗೋಲ್ಡ್ ಅಲ್ಲ ಸಾರಿ, ಸಿಲ್ವರ್ ಕಾಯಿನ್ ಫ್ರೀ ಸಿಕ್ಕಿತ್ತಲ್ಲ, ಅದರಲ್ಲಿ ಅವಳು ಇದು ತಗೊಂಡಿದ್ದಾಳೆ ಒಂದು. ಸೊ ಹೇಗಿದೆ ಗೈಸ್ ಎಲ್ಲ? ಎನ್ನ ಓಪನ್ ಅನ್ಪುದಿ ಗೈಸ್, ಇದು ನಂದು ಗೈಸ್. ಟಡೇನ್ ಕರು ಅಮ್ಮನಿಗೆ ಮೂಗುತಿ, ಅಮ್ಮನ ಮೂಗುತಿ ತುಂಡಾಗಿತ್ತು. ಸೊ ಅದನ್ನ ಕೊಟ್ಟು ವಾಪಸ್ ಇದನ್ನ ತಗೊಂಡದ್ದು. ಶೋಗುಣಮ್ಮ ಅಮ್ಮನಿಗೆ. ಗೈಸ್, ಇದು ನಂದು ಗೈಸ್, ಆನ್ಲೈನಲ್ಲಿ ಪರ್ಚೇಸ್ ಮಾಡಿ ನಾನು ಇವತ್ತು ಬಂದಿದೆ.
ಗೋಲ್ಡ್ ದಪ್ಪ.
ಸೊ ಇದು diamond nose pin, diamond guys. ನೋಡಿ, ನಿಮಗೆ ಎಷ್ಟು ಡೌಟ್ ಇದ್ದರೆ ಇಲ್ಲಿ ಅದರದ್ದು ಸರ್ಟಿಫಿಕೇಟ್ ಇದೆ. ವೆಯ್ಟ್, ಇಲ್ಲಿ ಸರ್ಟಿಫಿಕೇಟ್ ಇದೆ ನೋಡಿ, ಇದು ಡೈಮಂಡ್ ಸರ್ಟಿಫಿಕೇಟ್. ಆ್ಯಂಡ್ ಇದು ಡೈಮಂಡ್ ನೋಡಿ, ಪಳ ಪಳ ಅಂತ ಹೊಳಿತಿದೆ. ಇದು ಆ್ಯಕ್ಚುಲಿ ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದು ನಾನು, ಅಕ್ಷಯ ತೃತೀಯಕ್ಕೆ ಬಂದಿದೆ. ಆ್ಯಂಡ್ ತುಲೆ ದೊಡಮ್ಮ ಹೆಂಗೆ ಶೋಕುಂಡ ಗೈಸ್ ನೋಡಿ, ನಾವು ಇವತ್ತು ಪರ್ಚೇಸ್ ಮಾಡಿರೋ ಗೋಲ್ಡ್ ಇದು. ಗೋಲ್ಡ್ ಚೈನ್ ಗುಂಡುದು. ಆ್ಯಂಡ್ ಇದು ಡೈಮಂಡ್ ನೋಸ್ ಪಿನ್ ನಂದು, ಇದು ಅಮ್ಮಂದು gold nose pin. This is one diamond. ಇದು ಆಶಂದು ರಿಂಗ್, ಇದು ಆಶಂದು ಪೆಂಡೆಂಟ್. ಗೈಸ್ ನೋಡಿ ಗುಂಡುದು ಚೈನ್. ಏ ಕಂಗ್ರಾಸ್ ಸಿ, ನಂದು ಲೈಫಲ್ಲಿ ತೊಗೊಂಡಿರೋ ಫಸ್ಟ್ ಡೈಮಂಡ್ ಇದು ನೋಸ್ ಪಿನ್. ಅಕ್ಷಯ ತೃತೀಯಗೆ ಅಂತೇಳಿ ಆರ್ಡರ್ ಮಾಡಿದ್ದೆ, ಇವತ್ತೇ ಬಂದಿದೆ. ಆ್ಯಂಡ್ ಅದರದ್ದು ಸರ್ಟಿಫಿಕೇಟ್ ಇದು ಡೈಮಂಡ್ದು. ಇದು ನಾನು ಪರ್ಚೇಸ್ ಮಾಡಿದ್ದು ಮಹಾರಾಜ Gold & Diamonds ಇದೆ ಅಲ್ವಾ, ಸೊ ಅಲ್ಲಿ ಇದು. ಆ್ಯಂಡ್ ಇದು ಇವತ್ತು ಮುಳಿಯದಲ್ಲಿ ಪರ್ಚೇಸ್ ಮಾಡಿದ್ದು ಅಮ್ಮನಿಗೆ ಅಂತ. ಸೊ ಹೇಗಿದೆ ಅಂತ ಕಮೆಂಟ್ ಮಾಡಿ. ನಂಗೆ ಗೊತ್ತಿಲ್ಲ ಇದು ಕಾಣಿಸ್ತಿದೆಯಾ ಕರೆಕ್ಟಾಗಿಲ್ಲ ಅಂತ. ಸಿ, ಕ್ಯಾಮ್ರಾ, ನನ್ನ ಕ್ಯಾಮ್ರಾ ಇದನ್ನ ಜಸ್ಟಿಫೈ ಮಾಡ್ತಿದೆಯಲ್ವ ಅಂತ ಗೊತ್ತಿಲ್ಲ ಡೈಮಂಡ್. ಗುಂಡಮ್ಮನವರೆಲ್ಲ ಹೋದರು. ಸೊ ಅಕ್ಷಯ ತೃತೀಯಕ್ಕೆ ನಾವು ಮೂವರು ಕೂಡ ಪರ್ಚೇಸ್ ಮಾಡಿದ್ವಿ. ನಾನು ಫಸ್ಟ್ ಟೈಮ್, ಗುಂಡು ಫಸ್ಟ್ ಟೈಮ್ ಪರ್ಚೇಸ್ ಮಾಡ್ತಿರೋದು, ಆಶಾನು ಫಸ್ಟ್ ಟೈಮ್. ಸೊ ಯಾ, ನೋಡುವ ಏನೆಲ್ಲ ಆಗುತ್ತೆ ಅಂತ. ನೆಕ್ಸ್ಟ್ ಅಕ್ಷಯ ತೃತೀಯ ಅಷ್ಟೊತ್ತಿಗೆ ಎಷ್ಟೆಲ್ಲ ಗೋಲ್ಡ್ ತೆಗಿಲಿಕ್ಕಾಗುತ್ತೆ ಅಂತೆಲ್ಲ ನೋಡುವ. ಆ್ಯಂಡ್ ನನ್ನ ಲೈಫಲ್ಲಿ ಫಸ್ಟ್ ನನ್ನ ಅರ್ನಿಂಗ್ಸಲ್ಲಿ ನಾನು ತೊಗೊಂಡಿರೋದಿದು diamond nose pin. So yeah, ಇದು ಇದರಲ್ಲಿ ಫ್ರಂಟ್ ಕ್ಯಾಮ್ರಾದಲ್ಲಿ ಕಾಣಿಸ್ತಿಲ್ಲ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೇನೆ. ಆ್ಯಂಡ್ ಇದರದ್ದು ಸರ್ಟಿಫಿಕೇಟ್ ಡೈಮಂಡ್ದು. ಆ್ಯಂಡ್ ಅಮ್ಮಂದು ಕೂಡ ಅಷ್ಟೇ, ನೋಸ್ ಪಿನ್ ದೇವ್ದು ಮುಂದೆ ಇಟ್ಟು ಪೂಜೆ ಮಾಡಿ ಆಮೇಲೆ ವೇರ್ ಮಾಡೋದು. ಸೊ ಎಲ್ಲ ಇಲ್ಲೇ ಇದೆ. ಆ್ಯಂಡ್ ಇದು ಸಿಂಪಲ್ ವ್ಲಾಗು, ಹೋಗಿ ಅಕ್ಷಯ ತೃತೀಯಕ್ಕೆ ಗೋಲ್ಡ್ ಪರ್ಚೇಸ್ ಮಾಡಿ ಬಂದಿರೋದು. ಗೈಸ್ ನೋಡಿ, ಅಮ್ಮ ದೇವ್ರ ಮನೆ ಮೇಲೆ ಮುಂದೆ ಇಟ್ಟು ಇವಾಗ ಹಾಕಿದ್ರು, ಹೇಗೆ ಕಾಣ್ತದೆ ಅಂತ ಹೇಳಿ ಹೇಳಿತಾ. ಸೊ ಯಾ, ಮೇಲೆ ಬಂದೆ ನಾನು. ಟೈಮು ಎಷ್ಟಾಗಿದೆ ಅಂದರೆ 7 ಗಂಟೆ ಆಗಿದೆ, 7 ಗಂಟೆ 4 ನಿಮಿಷ ಆಗಿದೆ. ಸ್ವಲ್ಪ ಹೊತ್ತು ನಾನು ಆಗ ವ್ಲಾಗ್ ಎಂಡ್ ಮಾಡಿರಲಿಲ್ಲ, ಸೊ ಹಾಗಾಗಿ ಎಂಡ್ ಮಾಡುವ ಅಂತ ಹೇಳಿ ಮೇಲೆ ಬಂದೆ. ಬಂದು ಡ್ರೆಸ್ ಎಲ್ಲ ಚೇಂಜ್ ಮಾಡಿ, ಮೊಬೈಲಲ್ಲಿ ಚಾರ್ಜ್ ಇರಲಿಲ್ಲ, ಚಾರ್ಜಿಗಿಟ್ಟೆ ಮೊಬೈಲ್ ಚಾರ್ಜಿಗಿಟ್ಟು ಚಹಾ ಮಾಡಿಕೊಟ್ರು ಅಮ್ಮ, ಅದನ್ನ ಕುಡಿದು ಇವಾಗ ಮೇಲೆ ಬಂದೆ ನಾನು. ಸ್ವಲ್ಪ ವ್ಲಾಗೆಲ್ಲ ಎಡಿಟ್ ಮಾಡುವ ಅಂತೇಳಿ. ಆ್ಯಂಡ್ ಇದೊಂದು ಸಿಂಪಲ್ ವ್ಲಾಗ್ ಅಷ್ಟೇ. ಅಕ್ಷಯ ತೃತೀಯಕ್ಕೆ ಗೋಲ್ಡು ಆರ್ ಡೈಮಂಡ್ ಪರ್ಚೇಸ್ ಮಾಡಬೇಕು ಅಂದ್ಕೊಂಡಿದ್ದೆ ನಾನು. ಸೊ ಆ ಡ್ರೀಮ್ ಕಂಪ್ಲೀಟ್ ಆಯಿತು. ತುಂಬ ಜನ ಹೇಳ್ತಾರೆ ಅಕ್ಷಯ ತೃತೀಯ ದಿವಸ ಗೋಲ್ಡ್ ಅಥವಾ ಏನಾದರೂ ಗೋಲ್ಡೇ ಪರ್ಚೇಸ್ ಮಾಡಬೇಕು ಅಂತಿಲ್ಲ, ನಮ್ಮ ಕೈಲಿ ಏನಾಗುತ್ತೆ ನೋಡಿ, ಗೋಲ್ಡ್ ಪರ್ಚೇಸ್ ಮಾಡೋರಿಗೆ ಗೋಲ್ಡ್, ಡೈಮಂಡ್ ಪರ್ಚೇಸ್ ಮಾಡೋರು diamond. In case gold, diamond, silver ಯಾವುದು ಪರ್ಚೇಸ್ ಮಾಡೋಕ್ಕಾಗದಿದ್ದರೆ ಈ ಅಡಿಗೆ ಸಾಮಾನು ಇರುತ್ತಲ್ಲ, ಇಂಪಾರ್ಟೆಂಟಾಗಿ ಏನೆಲ್ಲ ಬೇಕು ನಮಗೆ ನೋಡಿ ಅಡಿಗೆ ಸಾಮಾನೆಲ್ಲ, ಫಾರ್ ಎಕ್ಸಾಂಪಲ್ ಉಪ್ಪು ಅಥವಾ ದವಸ ಧಾನ್ಯ ಎಲ್ಲ ಇದೆ ಅಲ್ವಾ, ಸೊ ಅದನ್ನು ಕೂಡ ತೊಗೋಬೋದು. ಗೋಲ್ಡಿಗೆ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಕಷ್ಟ ಅಂತ ಹೇಳುವವರು ಅದನ್ನು ಕೂಡ ತೊಗೋಬೋದು, ಅದು ಕೂಡ ಸಮೃದ್ಧಿದು ಸಂಕೇತ ಅಂತ ಹೇಳ್ತಾರೆ. ಸೊ ಅದನ್ನ ತಗೊಂಡು ಕೂಡ ಎಂತ ಅಕ್ಷಯ ತೃತೀಯನ್ನು ಸೆಲೆಬ್ರೇಟ್ ಮಾಡ್ಬೋದು. ಬಟ್ ನನಗೆ ಸೇವಿಂಗ್ಸ್ ಮಾಡಿ ಇಟ್ಕೊಂಡಿರೋದ್ರಿಂದ ಇದನ್ನ ಪರ್ಚೇಸ್ ಮಾಡಲಿಕ್ಕಾಗಿತ್ತು. ನನ್ನ ಲೈಫ್ ಇದು ಫಸ್ಟ್ ಡೈಮಂಡ್ ಪರ್ಚೇಸ್ ಇದು. ಚಿಕ್ಕದು ದೊಡ್ಡದು, ಬಟ್ ನಂಗೆ ಡೈಮಂಡ್ ತೊಗೋಬೇಕಂತ ಸಿಕ್ಕಾಪಟ್ಟೆ ಆಸೆ ಇತ್ತು. ಸೊ ಹಾಗಾಗಿ ಡೈಮಂಡ್ ನೋಸ್ ಪಿನ್ ತೊಗೊಂಡೆ. ಆ ಡೈಮಂಡ್ ನೋಸ್ ಪಿನ್ನಿಗೆ 12,300 ರೂಪಾಯಿ. ಅಮ್ಮಂದಕ್ಕೆ ಹಳೇದು ಅಮ್ಮಂದಿತ್ತು, ಅದು ತುಂಡಾಗಿತ್ತು. ಸೊ ಅದನ್ನ ಕೊಟ್ಟು ಅಕ್ಷಯ ತೃತೀಯ ದಿವಸನ ತೊಗೊಳ್ಳುವ ಅಂತ ವೆಯ್ಟ್ ಮಾಡಿ ಸೇವಿಂಗ್ಸ್ ಮಾಡಿ ಇಟ್ಕೊಂಡಿದ್ದೆ ನಾನು. ಇದು ನನ್ನ ಸ್ವಂತ ದುಡ್ಡಿಂದ ನಾನು ತೊಗೊಂಡಿದ್ದು, ಹಸ್ಬೆಂಡ್ ದುಡ್ಡಿಂದಾಗಲಿ ಅಥವಾ ಬೇರೆಯವ್ರ ಅಣ್ಣನವ್ರ ದುಡ್ಡಿಂದಾಗಲಿ ತೊಗೊಂಡಿದ್ದಲ್ಲ. ತೊಗೋಬೇಕಂತೇಳಿ ಸೇವಿಂಗ್ಸ್ ಮಾಡಿ ಇಟ್ಟಿರೋ ದುಡ್ಡಿಂದ ನಾನು ತೊಗೊಂಡದ್ದು. ಅಮ್ಮನಿಗೂ ತೊಗೋಬೇಕು ಅಂತೇಳಿ ಸೇವಿಂಗ್ಸ್ ಮಾಡಿ ಇಟ್ಕೊಂಡಿದ್ದೆ. ಬಟ್ ಅಮ್ಮಂದು ಹಳೇದನ್ನ ವಾಪಸ್ ಮಾಡಿ ಅದಕ್ಕೊಂದು 1000 ಚಿಲ್ಲರೆನೋ ಸಿಕ್ತು ಅಷ್ಟೇ. ಮಿಕ್ಕಿದ್ದು 4000 ಚಿಲ್ಲರೆ ನನ್ನ ಕೈಯಿಂದ ಹಾಕಕ್ಕೆ ಸಿಕ್ತು. ಸೊ ಅಮ್ಮಂದಕ್ಕೆ ಟೋಟಲಾಗಿ 5780 ರೂಪಾಯಿನೋ ಆಗಿತ್ತು. ಸೊ ಯಾ, ಗುಂಡೂನು ಚೈನ್ ತೊಗೊಂಡ್ಲು. ಅವಳದು ಕೂಡ ಲೈಫಲ್ಲಿ ಫಸ್ಟ್ ಗೋಲ್ಡ್ ಚೈನ್, ಗೋಲ್ಡ್ ಅಂತೇಳಿ ಪರ್ಚೇಸ್ ಮಾಡಿದ್ದು ಫಸ್ಟ್ ಟೈಮು. ಆಶಾನು ಅಷ್ಟೇ, ಅಕ್ಷಯ ತೃತೀಯಕ್ಕೆ ಫಸ್ಟ್ ಟೈಮ್ ಗೋಲ್ಡ್ ಪರ್ಚೇಸ್ ಮಾಡಿದ್ದು. ಹೀಗೆಲ್ಲ ಅವಳು ಪರ್ಚೇಸ್ ಮಾಡಿದ್ದಾಳೆ. ಸೊ ನಾನು ಅಷ್ಟೇ ಅಕ್ಷಯ ತೃತೀಯಕ್ಕೆ ಫಸ್ಟ್ ಟೈಮ್ ಪರ್ಚೇಸ್ ಮಾಡಿದ್ದೆ. ನೋಡುವ ನೆಕ್ಸ್ಟ್ ಇಯರ್ ಅಕ್ಷಯ ತೃತೀಯಕ್ಕೆ ಎಷ್ಟೆಲ್ಲ ಆ ಗ್ಯಾಪಲ್ಲಿ ಗೋಲ್ಡ್ ತೊಗೊಳಕ್ಕಾಗುತ್ತೆ ಅಂತ ನೋಡುವ. Hope for the best. And yeah, ಅಷ್ಟೇ. ಇದೊಂದು ಸಿಂಪಲ್ ವ್ಲಾಗ್ ಗೈಸ್. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks for watching. Bye. ಹೇಗಿದೆ ನಂದು ಡೈಮಂಡ್ ನೋಸ್ ಪಿನ್ ಆ್ಯಂಡ್ ಅಮ್ಮನ ನೋಸ್ ಪಿನ್ ಅಂತ ಕಮೆಂಟ್ ಮಾಡಿ. Okay okay, bye.